ಹಾಯ್ ನೋಡಿರಿ, ನಾನಿವತ್ತು white ಸಾಕ್ಸ್ನ ಹೆಂಗೆ ಈಸಿಯಾಗಿ ಕ್ಲೀನ್ ಮಾಡೋದಂತ ತೋರಿಸ್ತೀನಿ. ಅವು ಎಷ್ಟು ತಿಕ್ಕಿದ್ರೂ ಲಘು ಸ್ವಚ್ಛನ ಆಗೋದಿಲ್ಲ. ಅದಕ್ಕೆ ಪಟ್ ಅಂತ ಸ್ವಚ್ಛ ಆಗಕ್ಕೆ ಏನು ಮಾಡ್ಬೇಕಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲೇ ಒಂದು ಸ್ಪೂನು ಸೋಡಾ ಪುಡಿ ಹಾಕ್ಕೊಂಡಿನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ವಿನೆಗರ್ ಅದನ್ನ ಹಾಕೋರಿ. ಹಾಕ್ಕೊಂಡು ಸಾಕ್ಸ್ಗೆ ನೆನೆಯೋಷ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೋರಿ. ಹಾಕ್ಕೊಂಡು ಸಾಕ್ಸ್ನ ಇದ್ರೊಳಗೆ ನೆನೆಸಿಟ್ಬಿಡ್ರಿ. ಮಿನಿಮಮ್ 1-2 ತಾಸರ ನೆನಿಬೇಕಿದು. ನೀವು ಬೇಕಂದ್ರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆನೂ ಕ್ಲೀನ್ ಮಾಡ್ಕೋಬೋದು. 1-2 ತಾಸು ನೆನೆಸಿಟ್ಬಿಡ್ರಿ. ನೆನೆಸಿಟ್ಟು ನೀವು ನಾರ್ಮಲ್ ಬಟ್ಟೆ ಒಗೆಯೋ ಸೋಪಿಂದ ಇದನ್ನು ಹಚ್ಚಿ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ರೆ, ಒಗೆದ್ಬಿಟ್ರೆ ಸ್ವಚ್ಛ ಆಕ್ಕವ್ರಿ. ನಾವು ಹಂಗೆ ಸೋಪ್ನ್ಯಾಗ ನೆನೆಸಿಟ್ಟು ಒಗ್ಯಾಕೆ ಹೋದ್ರೆ ಲಘು ಸ್ವಚ್ಛ ಆಗಂಗೆ ಇಲ್ಲ, ತಿಕ್ಕಿ ತಿಕ್ಕಿ ಕೈ ನೋವು ಬರ್ತಾವೆ. ಈ ರೀತಿಯಾಗಿ ಮಾಡೋದ್ರಿಂದ ಇಷ್ಟ ಸುಮ್ಮನೆ ಸ್ವಲ್ಪ ತಿಕ್ಕಿದ್ರೆ ಸಾಕು, ಸ್ವಚ್ಛ ಆಗಿಬಿಡ್ತಾವು. ನೋಡಿರಿ, ಸ್ವಚ್ಛ ಆಗೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.